ಮಾಡೋ ಪ್ರಕ್ರಿಯೆಗಳು ಏನಾದ್ರು ನಡೆದಿರೋ?
ಇಲ್ಲ, ಶ್ರೀರಾಮ್ ಸೇನೆ
ಯಾಕಂದ್ರೆ ಇಷ್ಟೊಂದು ಮಟ್ಟಿಗೆ ಯಾಕಂದ್ರೆ ಬಿಜೆಪಿ ಪರವಾಗಿ ಶ್ರೀರಾಮ್ ಸೇನೆ ಕೆಲಸ ಮಾಡುತ್ತಿರೋದು ನೋಡಿದ್ರೆ.
ಇಲ್ಲ ಇಲ್ಲ, ಶ್ರೀರಾಮ ಸೇನೆ ಒಂದು ಹಿಂದುತ್ವದ ಸ್ವತಂತ್ರ ಸಂಘಟನೆ, ರಿಜಿಸ್ಟರ್ಡ್ ಸಂಘಟನೆ ಇದೆ ಇದು. ನಾವು ಯಾವ ಯಾವ ಸಂಘಟನೆಯಲ್ಲಿ ಎಲ್ಲಿ ಯಾವ ಪಕ್ಷದಲ್ಲೂ ಕೂಡ ವಿಲೀನ ಮಾಡೋದಿಲ್ಲ.
ಅಲ್ಲ ಸರ್, ಕಳೆದ ವಿಧಾನಸಭೆ ಚುನಾವಣೆಯಲ್ಲೇ ತಾವು ಬಿಜೆಪಿ ವಿರುದ್ಧ ಸಾಕಷ್ಟು ಕೆಂಡ ಕಾರಿದ್ರಿ. ಈಗ ಲೋಕಸಭೆ ಚುನಾವಣೆ ಬರ್ತಿದ್ದಂತೆ ಮತ್ತೆ ಬಿಜೆಪಿ ಬಿಜೆಪಿ ಜಪ ಯಾಕೆ?
ಈಗ ಲೋಕಸಭಾ ಅಂತಂದರೆ ರಾಷ್ಟ್ರದ ಹಿತದೃಷ್ಟಿಯಿಂದ ನಾವು ಯೋಚನೆ ಮಾಡ್ತಾ ಇದ್ದೀವಿ. ರಾಷ್ಟ್ರೀಯತೆ ಮುಖ್ಯ. ನಾವು ಎಷ್ಟೇ ವಿರೋಧ ಎಷ್ಟೇ ಬೈದಾಡಿಕೊಂಡ್ರೂ ಕೂಡ ನಮಗೆ ರಾಷ್ಟ್ರ ಮುಖ್ಯ. ದೇಶ ಉಳಿದರೆ ಉಳಿದೆಲ್ಲ ನಿಮ್ಮ ಸಂಘಟನೆ, ನಿಮ್ಮದು ಪಕ್ಷಗಳು ಉಳಿತಾವೆ. ದೇಶನೇ ಉಳಿಲಿಲ್ಲ ಅಂತಂದರೆ ಏನೂ ಉಳಿದಿಲ್ಲ. ಕೊನೆಗೆ ನಮ್ಮ ಎಲ್ಲ ಕಚ್ಚಾಟ ದೇಶದ ಹಿತಕ್ಕೋಸ್ಕರ ನಾವೆಲ್ಲವನ್ನು ಅಪಮಾನ ಮಾನ ಎಲ್ಲವನ್ನು ಪಕ್ಕಕ್ಕಿಟ್ಟು ದೇಶ ಮೊದಲು, ಆಮೇಲೆ ಉಳಿದೆಲ್ಲ.
ಅದಕ್ಕೆ ಸರ್, ದೇಶದ ಹಿತ ಕಾಯುವ ನಿಟ್ಟಿನಲ್ಲಿ ಏನಾದ್ರು ಬಿಜೆಪಿ ಸೇರ್ತೀರಾ ಅಂತ ಸರ್?
ಇಲ್ಲ ಇಲ್ಲ ಇಲ್ಲ
ಅದೇ ಇಷ್ಟೆಲ್ಲ ಮಾಡಿದ್ಮೇಲೆ ಬಿಜೆಪಿಯಿಂದ ನಿಮ್ಗೆ ಏನೋ ಮತ್ತೆ ಬಿಜೆಪಿ ಪಕ್ಷ ಸೇರ್ಕೊಂಡು ಮತ್ತೆ ಟಿಕೆಟ್ ಗಿಟ್ ಕೊಟ್ರೆ ಈಗ ಹೇಳಕ್ ಬರಂಗಿಲ್ಲ.
ಇಲ್ಲ, ಈಗ ಟಿಕೆಟ್ಗೋಸ್ಕರ ಅಲ್ಲ, ದೇಶದ ಹಿತಕ್ಕೋಸ್ಕರ. ನಾನು ಸ್ವತಂತ್ರ ಅಭ್ಯರ್ಥಿ ಸ್ಪರ್ಧೆ ಮಾಡಿದಾಗಲೂ ಕೂಡ ಇವತ್ತು ಮೋದಿ ಮಾದರಿಯಲ್ಲಿ ನಾನು ನನ್ನ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತೀನಿ, ಗೆದ್ದ ನಂತರ ಮೋದಿ ಮಾದರಿಯಲ್ಲೇ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಮೋದಿಯವ್ರದ್ದು ಹೆಸರು ತಗೊಂಡೇ ಮಾಡಿದ್ದೀನಿ ನಾನು.
ಸರ್, ದರ್ಪಣ ಸ್ವಲ್ಪ ಕ್ಲೋಸ್ ಭಾಳ ಒಳ್ಳೆ ಆಗಿದೆ.
ಹೌದಾ?
ಹಾಂ.